ಹಾಯ್, ನಮಸ್ತೆ ಎಲ್ಲರಿಗೂ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ Happy worldಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬ ರುಚಿಯಾಗಿರೋ ಮತ್ತು ತುಂಬ ಹೆಲ್ತಿಯಾಗಿರೋ ಅಂಥ ಹಾಗಲಕಾಯಿ ಪಲ್ಯ ಅಥವಾ ಹಾಗಲಕಾಯಿ ಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಜನ ಹಾಗಲಕಾಯಿನ ಇಷ್ಟನೇ ಪಡಲ್ಲ, ಕಹಿ ಅನ್ನೋ ಕಾರಣಕ್ಕೆ. ನೀವು ಈ ಥರ ಒಂದ್ಸಲ ಟ್ರೈ ಮಾಡಿ ಮತ್ತೆ ಇದೇ ಥರ ಮಾಡ್ಕೊಂಡು ತಿಂತೀರಾ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಫಸ್ಟ್ ಇಲ್ಲಿ ನಾನು ಹಾಗಲಕಾಯಿನ ಈ ಥರ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಅದರಲ್ಲಿರೋ ಬೀಜನೆಲ್ಲ ತೆಗ್ದು ಇಟ್ಕೊಂಡಿದ್ದೀನಿ ಸೈಡಲ್ಲಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಇದನ್ನ ನಾನು ಒಂದು ಎರಡು ಮೂರು ಸಲ ತೊಳ್ಕೊತಾ ಇದ್ದೀನಿ. ಅದಾದ್ಮೇಲೆ ಹಾಗಲಕಾಯಿ ಮುಳುಗೋಷ್ಟು ನೀರು ಹಾಕಿ ಇದನ್ನ ನಾನು ಎರಡು ವಿಜಿಲ್ ಮಾಡ್ಕೋತೀನಿ. ಅದಾದ್ಮೇಲೆ ಒಂದು ಬಟ್ಲಿಗೆ ದಪ್ಪ ನಿಂಬೆಹಣ್ಣು ಆಗೋಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ. ಇದನ್ನ ಒಂದ್ ಎರಡು ಸಲ ತೊಳ್ಕೊಂಡು ಇದನ್ನು ನೆನೆ ಇಟ್ಕೋಬೇಕು. ಇದಕ್ಕೆ ಸ್ವಲ್ಪ ಹುಳಿ ಮುಂದೆ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನಿಮ್ಗೆ ಹುಳಿ ಯಾವ ರೀತಿ ಬೇಕೋ ಆ ರೀತಿ ಸೇರಿಸ್ಕೊಳ್ಳಿ. ಹುಣಸೆಹಣ್ಣು ಚೆನ್ನಾಗಿ ನೆನಿಬೇಕು. ಅಷ್ಟರಲ್ಲಿ ಕುಕ್ಕರು ತಣ್ಣಗಾಗಿದೆ ನೋಡಿ. ಈ ತರ ಇದನ್ನ ಹಾಗಲಕಾಯಿನೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ತರ ಸಪ್ರೇಟ್ ಮಾಡ್ಕೊಂಡು ಒಂದ್ಸಲ ತಣ್ಣೀರಲ್ಲಿ ತೊಳ್ಕೊಬೇಕು. ಯಾ ಈ ತರ ಎಲ್ಲ ಮಾಡಿದಾಗ ಕಹಿ ಅಂಶ ಹೋಗ್ಬಿಡುತ್ತೆ. ಆದ್ರೆ ನೀವು ಕೇಳ್ಬೋದು ಇದರಲ್ಲಿರೋ ಸತ್ವ ಎಲ್ಲ ಹೋಗುತ್ತೆ ಅಂತ. ಆದ್ರೆ ಏನೂ ತಿಂದೇ ಇರೋ ಬದಲು ಈ ತರ ಅಟ್ಲೀಸ್ಟ್ ಹಾಗಲಕಾಯಿ ಮಕ್ಕಳು ತಿಂದಾಗ ಅದರಲ್ಲಿರೋ ಸ್ವಲ್ಪ ಸತ್ವನಾದ್ರೂ ನಮ್ಗೆ ಸಿಗುತ್ತೆ. ಇಲ್ಲಿ ನಾನು ಒಂದ್ ಮೂರ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಮತ್ತೆ ಒಂದ್ ಸ್ವಲ್ಪ ಸಾಸಿವೆ, ಮತ್ತೆ ಇಲ್ಲಿ ಎರಡು ಈರುಳ್ಳಿ ಸೇರಿಸ್ಕೊತಾ ಇದೀನಿ. ಈರುಳ್ಳಿ ಜಾಸ್ತಿ ಸೇರಿಸ್ಕೊಳೋದ್ರಿಂದ ರುಚಿ ಜಾಸ್ತಿ ಬರುತ್ತೆ. ನಾನು ಇಲ್ಲಿ ಎರಡು ಹಾಗಲಕಾಯಿ ತಗೊಂಡಿದ್ದೀನಿ, ಸೊ ಎರಡು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಅದಾದ್ಮೇಲೆ ಸ್ವಲ್ಪ ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಹಾಗಲಕಾಯಿ ಗೊಜ್ಜು ಅನ್ನಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಸ್ವಲ್ಪ ಗ್ರೇವಿ ತರ ಮಾಡ್ಕೊಂಡ್ರೆ ಮುದ್ದೆಗೂ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದ್ಮೇಲೆ ಹುಣಸೆಹಣ್ಣನ್ನ ನಾವು ಕಿವುಚಿ ಇಟ್ಕೊಂಡು ಅದನ್ನು ಫುಲ್ಲು ಸೇರಿಸ್ಕೊತಾ ಇದ್ದೀನಿ ನಾನು. ಹುಳಿ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಹುಣಸೆಹಣ್ಣು ಕುದಿಬೇಕು. ನಿಮ್ಗೆ ಸ್ವಲ್ಪ ನೀರಾಗ್ಬೇಕಾದ್ರೆ ಈಗ ನೀರ್ ಸ್ವಲ್ಪ ಸೇರಿಸ್ಕೊಳ್ಳಿ. ನಾನು ಹುಣಸೆಹಣ್ಣು ಗಟ್ಟಿ ಹುಣಸೆಹಣ್ಣು ಹಾಕೊಂಡಿದ್ದೆ. ಸೊ ಇಲ್ಲಿ ನಾನು ಸ್ವಲ್ಪ ನೀರ್ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕುದ್ದಾದ್ಮೇಲೆ ನಾವು ಬೇಯಿಸಿ ಇಟ್ಕೊಂಡಿರೋಂಥ ಹಾಗಲಕಾಯಿನೂ ಸೇರಿಸ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗಲಕಾಯಿಗೆ ಹುಣಸೆಹಣ್ಣು ಚೆನ್ನಾಗಿ ಇಡ್ಕೋಬೇಕು, ಜೊತೆಲಿ ಚೆನ್ನಾಗಿ ಹೊಂದ್ಕೋಬೇಕು. ಅದಾದ್ಮೇಲೆ ನಾನು ಚೆನ್ನಾಗಿ ನೀರೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾನು ಇಲ್ಲಿ ಸ್ವಲ್ಪ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಆಲ್ರೆಡಿ ನಾವು ಆ ಥರ ಹಾಗಲಕಾಯಿನ ಬೇಯಿಸಿ ಈ ಥರ ನೀರೆಲ್ಲ ತೆಗೆದಿಟ್ಕೊಂಡಿರೋದ್ರಿಂದ ಅಷ್ಟೊಂದು ಕಹಿ ಇರಲ್ಲ. ಸೊ ಜಾಸ್ತಿ ಬೆಲ್ಲ ಅವಶ್ಯಕತೆ ಇರಲ್ಲ. ಇಲ್ಲಿ ನಾನು ಮನೇಲಿ ಮಾಡಿರುವಂಥ ಸಾಂಬಾರ್ ಪುಡಿ, ನಾವು ಮಾಮೂಲಿ ಸಾಂಬಾರ್ಗೆ ಯಾವ್ದು ಯೂಸ್ ಮಾಡ್ತೀವೋ ಅದನ್ನೇ ಯೂಸ್ ಮಾಡ್ಬೋದು. ಆದ್ರೆ ಚಿಲ್ಲಿ ಪೌಡರ್ ಎಲ್ಲ ಯೂಸ್ ಮಾಡಿದ್ರೆ ಅಷ್ಟು ರುಚಿ ಬರಲ್ಲ. ನಾವು ಮನೇಲಿ ಸಾಂಬಾರ್ಗೆ ಯೂಸ್ ಮಾಡ್ತೀವಲ್ಲ ಆ ಸಾಂಬಾರ್ ಪುಡಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಚೆನ್ನಾಗಿ ಕುದಿಸ್ಕೊತಾ ಇದೀನಿ. ಇದರಲ್ಲಿರೋ ನೀರೆಲ್ಲ ಫುಲ್ ಡ್ರೈ ಆಗ್ಬಿಡ್ಬೇಕು. ನಾನು ಇಲ್ಲಿ ಪಲ್ಯ ತರ ಮಾಡ್ಕೋತಾ ಇದೀನಿ. ನೀವು ಮುದ್ದೆಗೆ ರೈಸ್ಗೆ ಆ ತರ ಮಾಡ್ಕೊಂಡಾಗ ಸ್ವಲ್ಪ ಗ್ರೇವಿ ತರ ಮಾಡ್ಕೊಳ್ಳಿ, ತುಂಬಾನೇ ರುಚಿಯಾಗಿರುತ್ತೆ. ಅದರಲ್ಲಿರೋ ಕಹಿ ಅಂಶ ಇದೆ ಅಂತಾನೆ ಅನ್ಸಲ್ಲ, ಅಷ್ಟು ರುಚಿಯಾಗಿ ಇರುತ್ತೆ. ಅರೆ ಮನೇಲೇ ಮಾಡಿರೋಂಥ ಸಾಂಬಾರ್ ಪುಡಿನ ಯೂಸ್ ಮಾಡಿ. ಮತ್ತೆ ಕೊನೆಯಲ್ಲಿ ನಾನಿಲ್ಲಿ ಸ್ವಲ್ಪ ಗಾರ್ನಿಷ್ಗೋಸ್ಕರ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ.